ನೋಡುಗರೆ, ನಾವು ನಿಮ್ಮನ್ನ ಈ ಘಟ್ಟದ ಹಸಿರು ತಪ್ಪಲಿನ ಇಳಿದಾರಿಲಿ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. Dharmasthala ಅಂದ ಕೂಡಲೇ ನೆನಪಿ ಬರೋದು ಅಲ್ಲಿನ ಸತ್ಯ, ನ್ಯಾಯ. Dharmasthala ದೇವರಾಣೆ, Manjunathaswamy ಮೇಲಾಣೆ ಅನ್ನೋ ಮಾತುಗಳನ್ನ ಆವಾಗಿವಾಗ ಕೇಳೇ ಇರ್ತೀರ. ಹಾಗೆ ಆಣೆ ಹಾಕಿ ಯಾರಾದರೂ ಏನಾದರೂ ವಿಷಯ ಅಂದ್ರು ಅಂದ್ರೆ ಅದು ಸತ್ಯಾನೇ ಇರುತ್ತೆ ಅನ್ನೋದು ಗಟ್ಟಿಯಾದ ನಂಬಿಕೆ. ಧರ್ಮಸ್ಥಳದ ಹೆಸರಲ್ಲಿ ಸುಳ್ಳು ಹೇಳೋ ಗುಂಡಿಗೆ ಯಾರಿಗೂ ಇಲ್ಲ. ಶ್ರೀ ಕ್ಷೇತ್ರದಲ್ಲಿ ಸಾವಿರಾರು ವ್ಯಾಜ್ಯಗಳು ಬಗೆಹರಿದಿವೆ, ಅವಕ್ಕೆ ದಾಖಲೆಗಳು ಕೂಡ ಇವೆ. ನ್ಯಾಯಾಲಯ ಕೂಡ ಅದನ್ನ ಮಾನ್ಯ ಮಾಡಿದೆ. ಧರ್ಮಸ್ಥಳದ ಹೆಸರಲ್ಲಿ ಅಪಚಾರ ಆದರೆ ಅದು ಯಾರಿಂದಲೇ ಆಗಿರಲಿ ಅವರಿಗೆ ಸರಿಯಾದ ಶಾಸ್ತಿ ಆಗೇ ಆಗುತ್ತೆ ಅನ್ನೋದು ಲಕ್ಷಾಂತರ ಭಕ್ತರ ನಂಬಿಕೆ ಅಂತ ಹೇಳ್ತಾ ನಾವು ಅಲ್ಲಿನ ಇತಿಹಾಸಕ್ಕೆ, ಸ್ಥಳ ಪುರಾಣಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ.
Dharmasthala ಸತ್ಯ, ಶಿವ, ಸೌಂದರ್ಯದ ತಾಣ. ಧರ್ಮಸ್ಥಳದ ಮೂಲ ಹೆಸರು ಕುಡುಮ. ಕುಡು ಅಂದರೆ ಕೊಡು, ದಾನ ಮಾಡು. ನೂರಾರು ಭಕ್ತರು ಬಂದು ಕೂಡುವುದರಿಂದಲೂ ಇದು ಕುಡುಮ. ಹಲವು ದೈವ ದೇವತೆಗಳು ಕೂಡಿ ನೆಲೆಸಿರುವುದರಿಂದಲೂ ಇದು ಕುಡುಮ. ಇದಕ್ಕೂ ಮೊದಲು ಈ ಪ್ರದೇಶಕ್ಕೆ ಇನ್ನೊಂದು ಹೆಸರಿತ್ತಂತೆ, ಮಲ್ಲರ ಮಾಡ. ಇದು ಎಂಟು ಶತಮಾನಗಳಿಗಿಂತ ಹಿಂದಿನ ಹೆಸರು ಅಂತ ಹೇಳಲಾಗ್ತಾ ಇದೆ. ಮಲ್ಲ ಅಂದರೆ ಬುಡಕಟ್ಟು ಜನ, ಮಾಡ ಅಂದರೆ ವಾಸಿಸುವ ಸ್ಥಳ, ಸೂರು ಮಾಡು ಅಂತ ಅರ್ಥ. ಈ ಪುಣ್ಯನೆಲದ ದೇವತಾ ಕೈಂಕರ್ಯಗಳನ್ನು ನಡೆಸಿಕೊಂಡು ಬರ್ತಿರೋ ಶ್ರೀ ಹೆಗ್ಗಡೆ ವಂಶದ ಪರಂಪರೆಯ ಬಗ್ಗೆ ತಿಳ್ಕೊಳ್ಳೋಣ. ಧರ್ಮಸ್ಥಳದ ಶ್ರೀ ಹೆಗ್ಗಡೆ ವಂಶದ ಮೂಲ ಪುರುಷರು ಬರ್ಮಣ್ಣ ಪೆರ್ಗಡೆ. ಇವರು ಸುಮಾರು ಎಂಟು ನೂರು ವರ್ಷಗಳ ಹಿಂದೆ ಆಗಿ ಹೋದವರು ಅಂತ ಉಲ್ಲೇಖ ಇದೆ. ಇವರ ನಂತರ ಇಪ್ಪತ್ತು ಧರ್ಮಾಧಿಕಾರಿಗಳು ಶ್ರೀ ಕ್ಷೇತ್ರದ ಆಡಳಿತವನ್ನು ಮುನ್ನಡೆಸಿದರು. ಅವ್ರು ಯಾರ್ಯಾರು ಅಂತಂದ್ರೆ, ಬರ್ಮಣ್ಣ ಪೆರ್ಗಡೆಯವರ ನಂತರ ಪದ್ಮಯ್ಯ ಹೆಗ್ಗಡೆಯವರು, ಒಂದನೆಯ ಚಂದಯ್ಯ ಹೆಗ್ಗಡೆಯವರು, ದೇವರಾಜ ಹೆಗ್ಗಡೆಯವರು, ಒಂದನೆಯ ಮಂಜಯ್ಯ ಹೆಗ್ಗಡೆಯವರು, ಜಿನ್ನಪ್ಪ ಹೆಗ್ಗಡೆಯವರು, ಇಮ್ಮಡಿ ಚಂದಯ್ಯ ಹೆಗ್ಗಡೆಯವರು, ದೇವಪ್ಪರಾಜ ಹೆಗ್ಗಡೆಯವರು, ಅನಂತಯ್ಯ ಹೆಗ್ಗಡೆಯವರು, ವೃಷಭಯ್ಯ ಹೆಗ್ಗಡೆಯವರು, ಗುಮ್ಮಣ್ಣ ಹೆಗ್ಗಡೆಯವರು, ವರ್ಧಯ್ಯ ಹೆಗ್ಗಡೆಯವರು, ಮುಮ್ಮಡಿ ಚಂದಯ್ಯ ಹೆಗ್ಗಡೆಯವರು, ಕುಮಾರಯ್ಯ ಹೆಗ್ಗಡೆಯವರು, ನಾಲ್ಮಡಿ ಚಂದಯ್ಯ ಹೆಗ್ಗಡೆಯವರು, ಇಮ್ಮಡಿ ಮಂಜಯ್ಯ ಹೆಗ್ಗಡೆಯವರು, ಧರ್ಮಪಾಲ ಹೆಗ್ಗಡೆಯವರು, ಐದನೆಯ ಚಂದಯ್ಯ ಹೆಗ್ಗಡೆಯವರು, ಮುಮ್ಮಡಿ ಮಂಜಯ್ಯ ಹೆಗ್ಗಡೆಯವರು, ರತ್ನವರ್ಮ ಹೆಗ್ಗಡೆಯವರು ಹಾಗೂ ಪ್ರಸ್ತುತ ಧರ್ಮಾಧಿಕಾರಿ ಶ್ರೀ VeerendraHeggade ಯವರು.
ಧರ್ಮಸ್ಥಳದ ಮೂಲ ಹೆಸರು ಕುಡುಮ, ಅದಕ್ಕೂ ಮೊದಲು ಮಲ್ಲರ ಮಾಡ ಅಂತ ಆಗ್ಲೇ ಹೇಳಿದೀವಿ. ಎಂಟು ನೂರು ವರ್ಷಗಳ ಹಿಂದೆ ಈ ಪ್ರದೇಶದಲ್ಲಿ ಕಂಗೊಳಿಸ್ತಿತ್ತು ನೆಲ್ಯಾಡಿ ಬೀಡು. ಬೀಡು ಅಂದ್ರೆ ದೊಡ್ಡ ಮನೆ. ಆ ಬೀಡಿನಲ್ಲಿ ದೈವಭಕ್ತರಾಗಿದ್ದ ಬರ್ಮಣ್ಣ ಪೆಗ್ಗಡೆಯವರು, ಅಂದ್ರೆ ಮೊದಲನೇ ಹೆಗ್ಗಡೆಯವರು, ತಮ್ಮ ಪತ್ನಿ ಅಮ್ಮುದೇವಿ ಬಲ್ಲಾಳ್ತಿ ಹಾಗೂ ಪರಿವಾರದ ಜೊತೆ ವಾಸ ಇದ್ರು. ತುಂಬಾನೇ ಆಸ್ತಿಕರಾಗಿದ್ದು ಬಹಳ ದಾನ ಧರ್ಮ ಮಾಡ್ತಾ ಇದ್ರು. ಮೂಲತಃ ಇವರು Jain ಧರ್ಮೀಯರು. ಸ್ಥಳ ಪುರಾಣದ ಪ್ರಕಾರ ನಾಲ್ಕು ಧರ್ಮದೇವತೆಗಳಾದ ಕಾಳರಾಹು, ಕಾಳರ್ಕಾಯಿ, ಕುಮಾರಸ್ವಾಮಿ ಹಾಗೂ ಕನ್ಯಾಕುಮಾರಿ ಮನುಷ್ಯ ರೂಪದಲ್ಲಿ ನೆಲ್ಯಾಡಿ ಬೀಡಿಗೆ ಬಂದಿಳಿದ್ರು. ಪೆರ್ಗಡೆ ದಂಪತಿಗಳಿಂದ ಯೋಗ್ಯ ಅತಿಥಿ ಸತ್ಕಾರ ಸ್ವೀಕರಿಸಿ ಪ್ರಸನ್ನರಾದರು. ನಾವು ಧರ್ಮದೇವತೆಗಳು, ನೆಲ್ಯಾಡಿ ಬೀಡನ್ನ ನಮಗೆ ಬಿಟ್ಟುಕೊಡಿ ಅಂತ ಹೇಳಿದ್ರು. ಪೆರ್ಗಡೆ ದಂಪತಿಗಳು ಇದಕ್ಕೆ ಒಪ್ಪಿದ್ರು. ಅವರ ಐಶ್ವರ್ಯ ಅಕ್ಷಯವಾಗಲಿ ಅಂತ ಧರ್ಮದೇವತೆಗಳು ಹರಸಿದರು. ಆ ರಾತ್ರಿ ಧರ್ಮದೇವತೆಗಳು ಅಲ್ಲಿಯೇ ಉಳಿದ್ರು. ಆದರೆ ಬೆಳಗಾಗೆದ್ದು ನೋಡಿದಾಗ ಅವರು ಮಲಗಿದ್ದ ಸ್ಥಳದಲ್ಲಿ ಯಾರೂ ಇರಲಿಲ್ಲ. ಬದಲಿಗೆ ಕತ್ತಿಗಳು ಇದ್ದಿದ್ದು ಕಂಡುಬಂತು. ಬಂದ ಅತಿಥಿಗಳು ಸಾಮಾನ್ಯರಲ್ಲ ಅನ್ನೋದು ಪೆರ್ಗಡೆ ದಂಪತಿಗೆ ಖಚಿತವಾಗಿ ಮನದಟ್ಟಾಯಿತು. ಆನಂತರ ಬೇರೆ ಮನೆ ಕಟ್ಟಿಸಿಕೊಂಡ ಪೆರ್ಗಡೆ ದಂಪತಿಗಳು ನೆಲ್ಯಾಡಿ ಬೀಡಿನಲ್ಲಿ ದೈವೋಚಿತ ಸಂಸ್ಕೃತಿಯಂತೆ ತೂಗುವ ಉಯ್ಯಾಲೆ ಮಂಚಗಳನ್ನಿಟ್ಟು ಸುಗಂಧ ದೀಪ ಧೂಪಾದಿಗಳಿಂದ ಆ ದೈವಗಳನ್ನ ಪೂಜಿಸ್ತಾ ಬಂದರು. ಆ ಪುಣ್ಯಭೂಮಿಗೆ ಆಗಲೇ ಧರ್ಮಸ್ಥಳವಾಗುವ ಲಕ್ಷಣಗಳು ಕಾಣತೊಡಗಿದ್ವು. ಕೆಲ ದಿನಗಳ ನಂತರ ಪೆರ್ಗಡೆ ದಂಪತಿಗೆ ಕನಸಿನಲ್ಲಿ ಕಾಣಿಸಿಕೊಂಡ ಧರ್ಮದೇವತೆಗಳಾದ ಕಾಳರಾಹು, ಕಾಳರ್ಕಾಯ್, ಕುಮಾರಸ್ವಾಮಿ ಹಾಗೂ ಕನ್ಯಾಕುಮಾರಿಯರು ತಮ್ಮ ತಮ್ಮ ಹೆಸರನ್ನು ತಿಳಿಸಿ ತಾವು ತೋರುವ ಸ್ಥಳದಲ್ಲಿ ಪ್ರತ್ಯೇಕ ಗುಡಿ ಕಟ್ಟಿಸಿ ಕಾಲಕಾಲಕ್ಕೆ ನಡಾವಳಿ ಮಾಡಿಸೋದಕ್ಕೆ ಹೇಳಿದ್ರು. ನಡಾವಳಿ ಅಂದ್ರೆ ದೈವಕ್ಕೆ ತಕ್ಕ ವಾರ್ಷಿಕ ಪೂಜಾದಿಗಳು ಇತ್ಯಾದಿ. ಅಷ್ಟೇ ಅಲ್ಲ, ದೂತನಾದ ಅಣ್ಣಪ್ಪ ಸ್ವಾಮಿಯು ಎಲ್ಲಾ ಕಾರ್ಯಗಳಿಗೆ ಅಡ್ಡಿ ಆತಂಕ ಬರದ ಹಾಗೆ ಕಾಪಾಡ್ತಾನೆ ಅಂತ ಅಭಯ ಕೊಟ್ರು. ಸ್ವಪ್ನ ದೃಷ್ಟಾಂತದ ಹಾಗೆ ಪರ್ಗಡೆಯವರು ಧರ್ಮದೇವತೆಗಳು ತೋರಿಸಿದ ಸ್ಥಳದಲ್ಲಿ ದೇವಾಲಯಗಳನ್ನು ಕಟ್ಟಿಸಿದರು. ಕಾಲಕಾಲಕ್ಕೆ ಉತ್ಸವ ನಡಾವಳಿಗಳನ್ನು ನಡೆಸತೊಡಗಿದರು. ಒಂದು ಸಲ ಸಂತರ್ಪಣೆ ನಡೆಸಬೇಕು ಅಂತ ನಿಶ್ಚಯ ಮಾಡಿದಾಗ ದೇವರ ಮೂರ್ತಿ ಪ್ರತಿಷ್ಠೆ ಆಗಬೇಕು ಅಂತ ವಿಪ್ರರಿಂದ ಸಲಹೆ ಬಂತು. ಆಗ ಕದರೆ ಅನ್ನೋ ಸ್ಥಳದಲ್ಲಿ ಕಾಶಿಯಿಂದ ತಂದಿದ್ದ ಒಂದು ಶಿವಲಿಂಗವಿತ್ತು. ಅಣ್ಣಪ್ಪ ದೈವವನ್ನ ಧರ್ಮದೇವತೆಗಳು ಕದಿರೆಗೆ ಕಳಿಸಿ ಶಿವಲಿಂಗವನ್ನ ತರಿಸಿ ಈಗ ಇರುವ ಸ್ಥಳದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಬರ್ಮಣ್ಣ ಪೆರ್ಗಡೆಯವರು ದೇವಸ್ಥಾನ ನಿರ್ಮಿಸಿ ಪೂಜಾ ಕೈಂಕರ್ಯಗಳಿಗೆ ಅರ್ಚಕರನ್ನ ನೇಮಿಸಿದರು. ಹಿಮಪರ್ವತದ ಒಡೆಯ ಶಿವನೇ ಬಂದು ನೆಲೆಸಿದಂತೆ ಶ್ರೀ ಮಂಜುನಾಥ ಅನ್ನೋ ಹೆಸರು ಬಂತು.
ಮಂಜುಘೋಷ ಅನ್ನೋ ಸನ್ಯಾಸಿ ಕಾಶಿಯಿಂದ ತಂದ ಶಿವಲಿಂಗವಾದ್ದರಿಂದ ಮಂಜುನಾಥ ಅನ್ನೋ ಹೆಸರು ಬಂತು ಅಂತಾನೂ ಹೇಳಲಾಗ್ತಾ ಇದೆ.
ಅಂದಿನಿಂದ ಈ ಪುಣ್ಯಭೂಮಿಯ ಧರ್ಮಾಧಿಕಾರವು ಮಕ್ಕಳ ಕಟ್ಟು ಪ್ರಕಾರ, ಅಂದರೆ ತಂದೆಯಿಂದ ಮಗನಿಗೆ ಬರತಕ್ಕದ್ದೆಂದು, ಮಕ್ಕಳಿಲ್ಲದ ಅಥವಾ ಗಂಡು ಮಕ್ಕಳಿಲ್ಲದ ಪಕ್ಷದಲ್ಲಿ ನೆಲ್ಯಾಡಿ ಬೀಡಿನ ಮನೆತನಕ್ಕೆ ಸೇರಿದವರಲ್ಲಿಯೇ ಒಬ್ಬರು ಅಧಿಕಾರ ಸ್ವೀಕರಿಸುವುದು ಕ್ರಮವಾಯಿತು. ಅದೇ ಪ್ರಕಾರ ಬರ್ಮಣ್ಣ ಪೆರ್ಗಡೆಯವರ ನಂತರ ಪದ್ಮಯ್ಯ ಹೆಗ್ಗಡೆಯವರು ಅಧಿಕಾರ ಸ್ವೀಕರಿಸಿದರು. ಇಲ್ಲಿ ಪೆರ್ಗಡೆ ಹೆಗ್ಗಡೆ ಆಗಿ ಬದಲಾದುದನ್ನು ಗಮನಿಸಬಹುದು. ಆ ಅವಧಿಯಲ್ಲಿ ಕಲೇರಿತ್ತಾಯ ಎಂಬ ದೈವ ಸನ್ನಿಧಿಯನ್ನು Manjunathaswamy ಯ ದೇವಸ್ಥಾನದ ಉತ್ತರ ಭಾಗದಲ್ಲಿ ನಿರ್ಮಿಸಲಾಯಿತು. ಕಲೇರಿತ್ತಾಯ ಅಣ್ಣಪ್ಪ ಸ್ವಾಮಿಯ ಭಂಟ ಅಂತ ಹೇಳಲಾಗ್ತಾ ಇದೆ. ಶ್ರೀ ಕ್ಷೇತ್ರಕ್ಕೆ Dharmasthala ಅಂತ ಹೆಸರು ಬಂದಿದ್ದು ನಾಲ್ಕನೆಯ ಧರ್ಮಾಧಿಕಾರಿಗಳಾಗಿದ್ದ ದೇವರಾಜ ಹೆಗ್ಗಡೆಯವರ ಕಾಲದಲ್ಲಿ. ಒಂದ್ಸಲ Udupi ಯ ಸೋದೆ ಮಠದ ಸ್ವಾಮಿಗಳಾಗಿದ್ದ ಶ್ರೀ ವಾದಿರಾಜ ಸ್ವಾಮಿಗಳು ಸುಬ್ರಹ್ಮಣ್ಯಕ್ಕೆ ಹೋಗೋ ಮಾರ್ಗದಲ್ಲಿ ಹೆಗ್ಗಡೆಯವರ ವಿನಂತಿಯ ಮೇರೆಗೆ ಕುಡುಮ ಕ್ಷೇತ್ರವನ್ನು ಸಂದರ್ಶಿಸಿದರಂತೆ. ಅಲ್ಲಿ ನಡೀತಾ ಇದ್ದ ದಾನ ಧರ್ಮಗಳನ್ನು, ಪೂಜಾದಿ ಕಾರ್ಯಗಳನ್ನು ಕಂಡು ಸಂತೋಷಗೊಂಡು ಶ್ರೀ ವಾದಿರಾಜ ಸ್ವಾಮಿಗಳು ಆನಂದಭರಿತರಾಗಿ ಕುಡುಮ ಕ್ಷೇತ್ರವನ್ನು Dharmasthala ಅಂತ ಕರೆದರು. ಅಂದರೆ ಶ್ರೀ ಮಂಜುನಾಥನ ಪ್ರತಿಷ್ಠಾಪನೆಯಾಗಿ ಮುನ್ನೂರು ವರ್ಷಗಳ ನಂತರ ಸುಮಾರು ಹದಿನಾರನೇ ಶತಮಾನದ ಆದಿಭಾಗದಲ್ಲಿ ಕುಡುಮ ಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳವಾಗಿ ಬದಲಾಯಿತು. ಕರುನಾಡು ಹಾಗೂ ಕನ್ನಡಕ್ಕೆ ಸಂಬಂಧಪಟ್ಟ ಅಪರೂಪದ ವಿವರಗಳಿಗೆ ವೀಕ್ಷಿಸಿ Drishyakavya Kannada ಯೂಟ್ಯೂಬ್ ವಾಹಿನಿ.